ನನ್ನ ಎಲ್ಲ ಪ್ರೀತಿಯ ನವೋದಯ ವಿದ್ಯಾರ್ಥಿಗಳಿಗೆ ಈ ಒಂದು ಚಾನಲ್ಗೆ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಒಟ್ಟು 16 ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಕಂಡುಕೊಂಡಿದ್ದೆವು. ಈ ಒಂದು ಮೆಂಟಲ್ ಎಬಿಲಿಟಿಯಲ್ಲಿ ಈಗ ಈ ಒಂದು ಭಾಗವನ್ನು ಮುಂದುವರಿಸೋಣ. ನೋಡಿ, ಭಾಗ ಇದು 5ರಲ್ಲಿ ಪ್ರಶ್ನೆ ಸಂಖ್ಯೆಗಳು 17ರಿಂದ 20ರಲ್ಲಿ 3 ಪ್ರಶ್ನೆ ರೂಪದ ಆಕೃತಿಗಳ ಅನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಬಲಗಡೆ ABCD ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿದೆ. ಇಲ್ಲಿ ಮೊದಲಿನ 2 ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಒಂದು ಬಗೆಯ ಸಂಬಂಧವಿದೆ. ಇಂತಹುದೇ ಸಂಬಂಧ ಮೂರನೆಯ ಮತ್ತು ನಾಲ್ಕನೆಯ ಪ್ರಶ್ನೆ ರೂಪದ ಆಕೃತಿಗಳ ನಡುವೆ ಇರಬೇಕಾಗಿದೆ. ಇದಕ್ಕಾಗಿ ಈ ಒಂದು ಪ್ರಶ್ನೆ ಚಿಹ್ನೆಯ ಸ್ಥಾನದಲ್ಲಿ ಇರಿಸುವುದಕ್ಕಾಗಿ ಸರಿಯಾದ ಉತ್ತರದ ಆಕೃತಿಯನ್ನು ಕಂಡುಹಿಡಿಯಿರಿ ಮತ್ತು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ABCD ಇವುಗಳಲ್ಲಿ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಇದೆ. ಇಲ್ಲಿ ನೋಡಿ, ಇದು ಪ್ರಶ್ನೆ ರೂಪದ ಆಕೃತಿಗಳು, ನಂತರ ಇದು ಉತ್ತರ ರೂಪದ ಆಕೃತಿಗಳು. ಇಲ್ಲಿ ನೋಡಿ ಯಾವ ರೀತಿ ನೋಡಿ, ಇದಕ್ಕೆ ಇಲ್ಲಿ ನೋಡಿ ಇದು ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಚಿತ್ರ ಈ ರೀತಿಯಾಗಿ ಇದೆ ಅಂತ ಕೊಟ್ಟಿದ್ದಾರೆ. ನಂತರ ಈ ಚಿತ್ರ ಇದು ಯಾವ ರೀತಿ ಆಗುತ್ತದೆ ಅಂತ ನೋಡಿದಾಗ ನೋಡಿ, ಇದನ್ನು ನಾವು ಮಿರರ್ ಇಮೇಜ್ ಅಂತ ಹೇಳ್ಬೋದು, ಅಂದರೆ ಕನ್ನಡಿ ಪ್ರತಿಬಿಂಬ ಅಂತ ಕೂಡ ಹೇಳ್ಬೋದು. ಈ ಚಿತ್ರ ಇದು ಈ ರೀತಿಯಾಗಿ ಬರ್ತದೆ, ಇದು ಬರೋದಿಲ್ಲ. ನಂತರ ಇದು ಇಲ್ಲಿ ನೋಡಿ ಕೆಳಗಡೆ ಸಿಂಬಲ್ ಇದೆ, ಬರೋದಿಲ್ಲ. ಇದು ಕೂಡ ಬರೋದಿಲ್ಲ. ಈ ಒಂದು ಚಿಹ್ನೆ ಇಲ್ಲಿ ಬರುತ್ತೆ. ಇಲ್ಲಿ ಖಾಲಿ ಜಾಗದಲ್ಲಿ ಈ ಒಂದು ಚಿಹ್ನೆ ಬರ್ತದೆ. ಇದಕ್ಕೆ ಆನ್ಸರ್ 17ಕ್ಕೆ ಆನ್ಸರ್ ಬಿ. ನಂತರ ನೋಡಿ 18ನೇ ಪ್ರಶ್ನೆಯಲ್ಲಿ ಈ ರೀತಿಯಾಗಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ನೋಡಿ, ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಎಲ್ಲ ಹಿಮ್ಮುಖ ಅಥವಾ ಮುಮ್ಮುಖ ಅಂತ ಹೇಳ್ಬೋದು. ನೋಡಿ, ಉದಾಹರಣೆಗೆ ಇಲ್ಲಿ ವೃತ್ತ ಇದೆ ಮೊದಲಲ್ಲಿ, ಆಮೇಲೆ ಚೌಕ ಇದೆ, ಆಮೇಲೆ ತ್ರಿಭುಜ ಇದೆ. ನೋಡಿ, ಇಲ್ಲಿ ಹಿಮ್ಮುಖ ಅಂದರೆ ಮತ್ತೆ ಒಳಗಿರೋದೆಲ್ಲ ಹೊರಗೆ, ಅಂದರೆ ತ್ರಿಭುಜ ಹೊರಗಡೆ ಬಂದಿದೆ, ಮತ್ತು ಚೌಕ ನಂತರ ವೃತ್ತ, ಅಂದರೆ ವೃತ್ತ ಇಲ್ಲಿ ಒಳಗಡೆ ಬಂದಿದೆ. ಮತ್ತು ಇಲ್ಲಿ ನೋಡಿ ತ್ರಿಭುಜ ಚೌಕ ವೃತ್ತ, ಅಂದರೆ ಈಗ ವೃತ್ತ ಹೊರಗಡೆ ಬರಬೇಕು, ನಂತರ ಏನಾದರೂ ವೃತ್ತ ಹೊರಗಡೆ ಬರಬೇಕು, ಆಮೇಲೆ ಚೌಕ, ಆಮೇಲೆ ತ್ರಿಭುಜ ಒಳಗಡೆ ಬರಬೇಕು. ಅಂತಹ ಒಂದು ಆಕೃತಿ ಯಾವುದಿದೆ ಇಲ್ಲಿ? ಇಲ್ಲಿ ನೋಡಿ, ತ್ರಿಭುಜ ಒಳಗಡೆ ಬಂದಿದೆ, ಬಟ್ ನೋಡಿ ಚೌಕ ಹೊರಗಡೆ ಆಗಿದೆ, ಇದಲ್ಲ ಇದು. ಇಲ್ಲಿ ನೋಡಿ ಇದು ಕೂಡ ತಪ್ಪಾಗಿದೆ. ಇಲ್ಲಿ ಏನಾಗಬೇಕು? ವೃತ್ತ ಹೊರಗಾಗಬೇಕು. ನೆಕ್ಸ್ಟ್ ಯಾವ್ದು ಬರಬೇಕು? ನೆಕ್ಸ್ಟು ಚೌಕ ಬರಬೇಕು. ಇಲ್ಲಿ ಚೌಕ ಬಂದಿಲ್ಲ, ಇಲ್ಲಿ ಚೌಕನೇ ಹೊರಗಡೆ ಇದೆ, ಹಾಗಾಗಿ ಇದು ಬರಲ್ಲ ಆನ್ಸರು. ಇದು ಯಾವ ಆನ್ಸರ್ ಬರುತ್ತೆ ಅಂದರೆ ಇದಕ್ಕೆ ವೃತ್ತ ಹೊರಗಿರಬೇಕು, ನಂತರ ಚೌಕ ಬರಬೇಕು, ನಂತರ ತ್ರಿಭುಜ ಬರಬೇಕು. ಈ ಉತ್ತರ ಸರಿಯಾಗತ್ತೆ. 18ನೇದಕ್ಕೆ ಆನ್ಸರ್ ಸಿ, ಸರಿಯಾದ ಉತ್ತರ ಸಿ ಆಗುತ್ತೆ. ನೋಡಿ ಇಲ್ಲಿ ನೆಕ್ಸ್ಟ್ ಕ್ವಶನಲ್ಲಿ ಇದು ಇಂಟು ಮಾರ್ಕು ಇಲ್ಲಿ ಹೋಗಿ ಜಾಯಿಂಟ್ ಆಗಿದೆ. ಈಗ ನೆಕ್ಸ್ಟು ಇದು ಭಾಳ ಸರಳವಾಗಿದೆ. ಈ ಪ್ಲಸ್ ಅನ್ನೋ ಮಾರ್ಕು ಎಲ್ಲ ಕಡೆ ಜಾಯಿಂಟ್ ಆಗಿಬಿಟ್ರೆ ಸರಿಯಾಗತ್ತೆ ಉತ್ತರ ಇದಕ್ಕೆ. ಇಲ್ಲಿ ಈ ಚಿತ್ರಗಳಲ್ಲಿ ಈ ಉತ್ತರ ಸರಿಯಾಗತ್ತೆ. 19ನೇದಕ್ಕೆ ಆನ್ಸರ್ ಬಿ ಆಗತ್ತೆ. ನೋಡಿ 20ನೇದಕ್ಕೆ ಈ ಒಂದು ಆಕೃತಿ ಈ ರೀತಿ ಆಗಿದೆ. ನಂತರ ಈ ಒಂದು ಆಕೃತಿ ಯಾವ ರೀತಿ ಆಗತ್ತೆ ನೋಡಿ, ಇದು ಕೆಳಗಡೆ ಬಂದಿದೆ, ಇದು ಬರೋದಿಲ್ಲ. ಇದು ಒಂದು ಗೆರೆ ಇದೆ, ಇದು ಕೂಡ ಬರೋದಿಲ್ಲ. ಇದು ಕೂಡ ಶೇಪಲ್ಲಿ ತುಂಬ ವ್ಯತ್ಯಾಸ ಇದೆ, ಕೂಡ ಬರೋದಿಲ್ಲ. ಈ ಗೆರೆ ಬರುತ್ತೆ. ಅಂದರೆ ಹೀಗಿರೋದನ್ನು ನಾವು ಮತ್ತೆ ಈಗ ಈ ರೀತಿ ಮಾಡ್ಬೋದು, ಹಿಂಗೆ ಮಾಡ್ಬೋದು. ಇದು ಆನ್ಸರ್ ಕರೆಕ್ಟ್ ಆಗುತ್ತೆ. 20ಕ್ಕೆ ಆನ್ಸರ್ ಡಿ. 20ಕ್ಕೆ ಆನ್ಸರ್ ಯಾವುದು? ಡಿ ಆಗುತ್ತೆ. ನಂತರ ನೋಡಿ ಇದು ಕೂಡ ಅದೇ ಥರ ಲೆಕ್ಕ. ಅಂದರೆ ಈ ಒಂದು ಪ್ರಶ್ನೆ ಸಂಖ್ಯೆಗಳು 21ರಿಂದ 24ರಲ್ಲಿ ಎಡಬದಿಗೆ ಜಾಮಿತಿಯ ತ್ರಿಕೋನ ಚೌಕ ವೃತ್ತದ ಒಂದು ಭಾಗವನ್ನು ಮಾತ್ರ ಕೊಡಲಾಗಿದೆ. ಅದರ ಮಿಕ್ಕ ಭಾಗವನ್ನು ಬಲಬದಿಗೆ ಕೊಟ್ಟ ABCD ಎಂಬ ಅಕ್ಷರಗಳುಳ್ಳ 4 ಆಕೃತಿಗಳೊಂದಿಗೆ ಕೊಡಲಾಗಿದೆ. ಬಲಬದಿಯ ಆಕೃತಿಗಳಲ್ಲಿ ಯಾವುದೇ ಒಂದು ಎಡಬದಿಯಲ್ಲಿ ಕೊಟ್ಟ ಆಕೃತಿಯನ್ನು ಪೂರ್ಣಗೊಳಿಸಲು ಸಮರ್ಪಕವಾಗುವುದೋ ಅದನ್ನು ಕಂಡುಹಿಡಿಯಿರಿ ಮತ್ತು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ABCD ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಇದೆ. ಅಂದರೆ ಈ ಚಿತ್ರದಲ್ಲಿ ಬಿಟ್ಟು ಹೋಗಿರೋ ಭಾಗವನ್ನು ಇಲ್ಲಿ ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದು ಅಂತ ನಾವು ಕಂಡುಹಿಡಿಬೇಕು. ಇವಾಗ ನೋಡಿ ಈ ಚಿತ್ರದಲ್ಲಿ ಈ ಒಂದು ಚಿತ್ರಕ್ಕೆ ಬಿಟ್ಟು ಹೋಗಿರೋ ಭಾಗ ನೋಡಿ, ಇದು ಕೂಡ ಬರೋದಿಲ್ಲ, ಇದು ಮೇ ಬಿ ಬರಬಹುದು, ಇದು ಕೂಡ ಬರೋದಿಲ್ಲ, ಏಕೆಂದರೆ ಇದು ಮುಖ ಬದಲಾಗಿದೆ, ಇದು ಕೂಡ ಲೆಂತ್ ದೂರವಾಗಿದೆ. ಇದಕ್ಕೆ ಆನ್ಸರ್ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. 21ನೇದಕ್ಕೆ ಆನ್ಸರ್ ಎ ಸರಿಯಾದ ಆನ್ಸರ್. 22 ನೋಡಿ, ಇಲ್ಲಿ ಈ ರೀತಿ ಕೂಡಿಸಿದಾಗ ಇದಕ್ಕೆ ಯಾವುದೇ ರೀತಿ ಆಕೃತಿ ಬರ್ತದೆ ಅಂದರೆ ಇದು ಈ ರೀತಿಯಾಗಿದೆ, ಬರೋದಿಲ್ಲ, ಮೇಲ್ಮುಖವಾಗಿದೆ. ಮತ್ತು ನೋಡಿ ಇಲ್ಲೂ ಕೂಡ ಬರೋದಿಲ್ಲ. ಇವೆರಡೂ ಸ್ವಲ್ಪ ಹೋಲಿಕೆ ಇದೆ, ಆದರೆ ಏನಾಗಿದೆ ಇಲ್ಲಿ ಕೂಡಿಲ್ಲ, ಈ ಒಂದು ಬಾರ್ಡ್ರ್ ಕೂಡಿಲ್ಲ, ಇಲ್ಲಿ ಕೂಡಿದೆ. ಹಾಗಾಗಿ ಆನ್ಸರ್ ಇದು ಆಗುತ್ತೆ. 22ಕ್ಕೆ ಆನ್ಸರ್ ಸಿ.
ನೋಡಿ, 23ಕ್ಕೆ ಆನ್ಸರ್, ಸರಿಯಾದ ಆನ್ಸರ್ ನೋಡಿ ಇದು ಆಗುತ್ತೆ, ಎ ಆಗುತ್ತೆ. 23ಕ್ಕೆ ಸರಿಯಾದ ಆನ್ಸರ್ ಎ ಆಗುತ್ತೆ. ನಂತರ ನೋಡಿ, 24ನೇದಕ್ಕೆ ಇದರ ಒಂದು ಬಿಟ್ಟು ಹೋದ ಭಾಗ ಯಾವುದಪ್ಪ ಅಂತಂದರೆ ಸರಿಯಾದ ಆನ್ಸರ್ ಬಿ ಆಗುತ್ತೆ, ಬಿ ಆಗುತ್ತೆ. ಇದು ಕೂಡ ಬರೋದಿಲ್ಲ, ಇದು ಈ ಸೇಮ್ ಇದೆ, ಇದು ಬರೋದಿಲ್ಲ, ಇದು ಕೂಡ ಬರೋದಿಲ್ಲ. ಇದಕ್ಕೆ ಆನ್ಸರ್ ಬಿ. ನಂತರ ನೋಡಿ, ಈ ಒಂದು ಪ್ರಶ್ನೆಯಲ್ಲಿ ABCD ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಕೊಟ್ಟ ಆಕೃತಿಗಳಲ್ಲಿ ಯಾವುದೋ ಒಂದು ಕನ್ನಡಿಯನ್ನು XY ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿಯ ಪ್ರತಿಬಿಂಬವಾಗಿದೆ ಎಂಬುದನ್ನು ಕಂಡುಹಿಡಿಯಿರಿ ಮತ್ತು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ABCD ಇವುಗಳಲ್ಲಿ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತಿದೆ. ಇದು ಮಿರರ್ ಇಮೇಜ್ ಅಂದರೆ ಕನ್ನಡಿಯ ಪ್ರತಿಬಿಂಬವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಾವು ಕನ್ನಡಿಯನ್ನು ಇಟ್ಟಾಗ ಇದು ಯಾವ ರೀತಿ ಕಾಣಿಸುತ್ತೆ ಅಂತ ಇಲ್ಲಿ ನೋಡಿ. ಕನ್ನಡಿನ ಇಟ್ಟಾಗ ಇದು ಬರೋದಿಲ್ಲ, ಇದು ಮೇಲೋಗಿದೆ ನೋಡಿ. ಇದು ಕೂಡ ಬರೋದಿಲ್ಲ, ಇಲ್ಲಿ ವೃತ್ತ ಮೇಲಾಗಿದೆ, ಅದು ಬರೋದಿಲ್ಲ. ಇದು ನೋಡಿ, ಇದು ಕೂಡ ಬರೋದಿಲ್ಲ. ಇದಕ್ಕೆ ಉತ್ತರ, ಸರಿಯಾದ ಉತ್ತರ ಇದಾಗತ್ತೆ. ಮಿರರನ್ನು ಇಟ್ಟಾಗ ನಾವು ಇದಕ್ಕೆ ಮಿರರ್ ಇಟ್ಟಾಗ ಇದು ಉತ್ತರ ಪ್ರತಿಬಿಂಬ ಇದೇ ಥರ ಬರುತ್ತೆ. ಇದೇ ಉತ್ತರ ಸರಿಯಾದ ಉತ್ತರ. 25ಕ್ಕೆ ಸಿ ಸರಿಯಾದ ಉತ್ತರ. ಇದು ಕೂಡಿ ನೋಡಿ, ಫ್ಯಾನ್ ಅಂತ ಇದೆ. ಇಲ್ಲಿ ಒಂದು ಮಿರರನ್ನು ಇಟ್ಟಾಗ ನಮಗೆ ಈ ರೀತಿಯಾಗಿ ಬರುತ್ತೆ. ಇದು ಯಾವುದೂ ಬರೋದಿಲ್ಲ. ಇದು ಇಲ್ಲಿ ಸರಿಯಾದ ಉತ್ತರ ಇದಾಗಿದೆ. ನಂತರ ನೋಡಿ, ಇದು ಕೂಡ ಮಿರರ್ ಇಮೇಜ್ ಆಗಿರ್ತದೆ. ಇಲ್ಲಿ ನೋಡಿ, ಇದು ಬರೋದಿಲ್ಲ, ಇದು ನಂತರ ಇದು ಕೂಡ ಬರೋದಿಲ್ಲ, ಎರಡೂ ಬರೋದಿಲ್ಲ. ಇವೆರಡರಲ್ಲಿ ನೋಡೋಣ ಈಗ. ನೋಡಿ, ಇದು ಎ ಅಥವಾ ಬಿನಲ್ಲಿ ಆನ್ಸರ್ ಯಾವುದು ಅಂತ ಕಂಡುಹಿಡಿಯೋಣ. ಇಲ್ಲಿ ನೋಡಿ, ನಾವು ಮಿರರನ್ನು ಇಟ್ಟಾಗ ಇದೇನಾಗಬೇಕಂದ್ರೆ ಇದು ಈ ರೀತಿ ಆಗಬೇಕು. ಇದು ಆನ್ಸರ್ ಇದಕ್ಕೆ ಸರಿಯಾಗತ್ತೆ. ನೋಡಿ, ಇದು ಮೇಲೋಗಿದೆ. ಆ್ಯಕ್ಚುಲಿ ಹಿಂಗೆ ಬರಬಾರ್ದು, ಮೇಲೆ ಹೋಗ್ಬಾರ್ದು. ಇದು ಕೆಳಗಡೆ ಹಿಂಗೆ ಈ ರೀತಿಯಾಗಿ ಈ ತ್ರಿಕೋನ ಈ ರೀತಿ ಕೆಳಗೆ ಬರಬೇಕು. ಇದಕ್ಕೆ ಆನ್ಸರ್ ಎ ಆಗುತ್ತೆ. ಇದಕ್ಕೆ ಆನ್ಸರ್ ಎ ಆಗುತ್ತೆ. ನಂತರ ನೋಡಿ, ಈ ಒಂದು ಆಕೃತಿಯಲ್ಲಿ ಮಿರರನ್ನು ಇಟ್ಟಾಗ ನಮಗೆ ಇದು ಕೂಡ ಬರೋದಿಲ್ಲ, ಇದು ಕೂಡ ಬರೋದಿಲ್ಲ. ಇವೆರಡರಲ್ಲಿ ನಾವು ನೋಡಿದಾಗ ಇದು ಮಿರರ್ ಇಟ್ಟಾಗ ನಮಗೆ ಈ ರೀತಿ ಆಕೃತಿ ಬರ್ತದೆ, ಈ ರೀತಿ ಬರ್ತದೆ. ಯಾಕೆಂದರೆ ಮಿರರ್ನ ಇಟ್ಟಾಗ ನಾವು ಇಲ್ಲಿ ಈ ರೀತಿ ಆಕೃತಿ ಬರ್ತದೆ. ಇದಕ್ಕೆ 28ಕ್ಕೆ ಆನ್ಸರ್ ಸಿ ಆಗುತ್ತೆ. ನಂತರ ನೆಕ್ಸ್ಟ್ ನೋಡಿ, ಇದು ಕಟಿಂಗ್ಸಲ್ಲಿ ಬರ್ತದೆ, ಪೇಪರ್ ಕಟಿಂಗ್ಸಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ನೋಡಿ, ಒಂದು ಕಾಗದದ ಹಾಳೆಯನ್ನು ಮಡಚಲಾಗಿದೆ ಮತ್ತು ತೂತು ಮಾಡಲಾಗಿದೆ ಮತ್ತು ಬಲಭಾಗದಲ್ಲಿ ABCD ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿದೆ. ಕಾಗದದ ಮತ್ತು ನಿಮ್ಮ ಕಾಗದದ ಹಾಳೆಯನ್ನು ಬಿಡಿಸಿದಾಗ ಅದು ಹೇಗೆ ಕಾಣಿಸುತ್ತದೆ ಎಂಬುದನ್ನು ಸೂಚಿಸುವ ಉತ್ತರದ ಆಕೃತಿಯನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಪೇಪರನ್ನು ನಾವು ಫೋಲ್ಡ್ ಮಾಡಿ ಅದಕ್ಕೆ ನಾವು ಹೋಲ್ ಹಾಕಿದಾಗ ಇಲ್ಲಿ ಯಾವ ಇಮೇಜ್ ಬರ್ತದೆ ಎಂಬುದನ್ನು ನಾವು ಕಂಡುಹಿಡಿಬೇಕು. ನೋಡಿ, ಈ ಥರ ಇಲ್ಲಿ ಈ ಥರ ಫೋಲ್ಡ್ ಮಾಡಿದ್ದಾರೆ, ಮತ್ತು ಹಿಂಗೆ ಫೋಲ್ಡ್ ಮಾಡಿದ್ದಾರೆ, ಮತ್ತು ಕೂಡ ಈ ರೀತಿಯಾಗಿ ಒಂದು ಬಿಂದುವನ್ನು ಹಾಕಿದ್ದಾರೆ. ಇದು ಯಾವ ರೀತಿ ಬರ್ತದೆ ನೋಡಿ, ಇಲ್ಲಿ ಬಿಂದು ಹಾಕಿದಾಗ ಈ ರೀತಿ ಬರೋದಿಲ್ಲ, ಈ ಥರ ಮೂಲೆಗಳು ಬರೋದಿಲ್ಲ, ಈ ಥರನೂ ಕೂಡ ಬರೋದಿಲ್ಲ. ಇದನ್ನು ಪೇಪರ್ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ಒಂದ್ಸರಿ ನಾನು. ಇದು ಈ ರೀತಿಯಾಗಿ ಬರುತ್ತೆ. 29ನೇದಕ್ಕೆ ಆನ್ಸರ್ ಸಿ ಆಗಿರ್ತದೆ. ನೋಡಿ, ಇದಕ್ಕೂ ಕೂಡ ಈ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರ ಇಲ್ಲಿ ಕಟ್ ಮಾಡಿದ್ದಾರೆ. ಇದಕ್ಕೆ ಆನ್ಸರ್ ಯಾವ್ದು ಬರ್ತದಪ್ಪ ಅಂದರೆ ಎ ಆಗಿರುತ್ತದೆ. ಇದನ್ನು ಒಂದ್ಸರಿ ಪೇಪರ್ ಕಟ್ಟಿಂಗ್ಸಲ್ಲಿ ನಾನು ತೋರಿಸ್ಕೊಡ್ತೇನೆ. ಇದಕ್ಕೆ ಆನ್ಸರ್ ಎ ಆಗಿರ್ತದೆ. ನಂತರ 31 ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ 3 ಬಿಂದುಗಳನ್ನು ಇಟ್ಟಿದ್ದಾರೆ. ನಾವು ಇದನ್ನು ಓಪನ್ ಮಾಡಿದಾಗ ನಮಗೆ ಸಿ ಆನ್ಸರ್ ಸರಿಯಾಗಿರ್ತದೆ. ನೋಡಿ, ಇಲ್ಲಿ ಈ ಕಡೆ 3, ಈ ಕಡೆ 3 ಬರ್ತದೆ. ಮತ್ತು ಅದು ಈ ಕಡೆ 3, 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 ಈ ಕಡೆ 3 ಬರ್ತದೆ. ಈ ರೀತಿಯಾಗಿ ಇದೇ ಒಂದು ಇಮೇಜ್ ಇಲ್ಲಿ ಬರುತ್ತೆ. ಇದನ್ನು ಓಪನ್ ಮಾಡಿದಾಗ ಈ ಇಮೇಜ್ ಬರ್ತದೆ. ನಂತರ ನೋಡಿ, ಈ ಒಂದು 32ನೇ ಲೆಕ್ಕದಲ್ಲಿ ಪೇಪರನ್ನು ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಹಾಕಿದ್ದಾರೆ. ಹಾಕಿದಾಗ ನೋಡಿ, ಈ ಚಿತ್ರ ಅಂತೂ ಬರೋದಿಲ್ಲ, ಮತ್ತು ಈ ಚಿತ್ರನೂ ಕೂಡ ಬರೋದಿಲ್ಲ, ಈ ಚಿತ್ರನೂ ಕೂಡ ಬರೋದಿಲ್ಲ. ಯಾಕೆಂದರೆ ಇಲ್ಲಿ ಇವರು ಒಂದೇ ಒಂದು ಚಿತ್ರವನ್ನು ಹಾಕಿರೋದ್ರಿಂದ ಇಲ್ಲಿ ಅದನ್ನು ಓಪನ್ ಮಾಡಿದಾಗ 4 ಚಿತ್ರ ಅಷ್ಟೇ ನಮಗೆ ಕಾಣಿಸುತ್ತೆ. ಹಾಗಾಗಿ 32ನೇದಕ್ಕೆ ಉತ್ತರ ಸಿ ಆಗಿರ್ತದೆ. ನಾವು ಎಕ್ಸಾಮಲ್ಲಿ ನಾವು ಆಯ್ಕೆ ಮಾಡಬೇಕಾದ್ರೆ ಮೊದಲು ಯಾವುದಲ್ಲ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕಾಗತ್ತೆ. ಯಾವುದಲ್ಲ ಅಂತ ನಮಗೆ ಗೊತ್ತಾಗ್ಬಿಟ್ರೆ ಆನ್ಸರ್ ಬರಲಿಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಅಂದರೆ ಇಲ್ಲಿ ನೋಡಿ, ABCD ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿರಿ ಮತ್ತು ಪ್ರಶ್ನೆ ರೂಪದ ಆಕೃತಿಯಲ್ಲಿರುವ ತುಂಡುಗಳಿಂದ ನಿರ್ಮಿಸಬಹುದಾದ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿಯಿರಿ ಮತ್ತು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ABCD ಇವುಗಳಲ್ಲಿ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಇದೆ. ಅಂದರೆ ಈ ಒಂದು ಇಮೇಜನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಚಿತ್ರವನ್ನು ಇಲ್ಲಿ ರಚಿಸ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದನ್ನು ನಾವು ಯೂಸ್ ಮಾಡಿಕೊಂಡು ಡೆಫಿನೆಟಾಗಿ ನಾವು ಇದನ್ನು ಈ ಚಿತ್ರವನ್ನು ರೆಡಿ ಮಾಡ್ಬೋದು. ಇದನ್ನು ಮಾಡೋಕ್ಕಾಗಲ್ಲ, ಇದನ್ನು ಮಾಡೋಕ್ಕಾಗಲ್ಲ. ನಂತರ ಇದನ್ನು ಮಾಡ್ಬೋದು, ಬಟ್ ಇಲ್ಲಿ ಕೆಳಗಡೆ ಕೂಡ್ಕೊಂಡ್ರಿಂದ ಇದು ಈ ಚಿತ್ರವನ್ನು ಈಸಿಯಾಗಿ ನಾವು ಮಾಡ್ಬೋದು. ಇದನ್ನು ಕೂಡ ಮಾಡೋಕ್ಕೆ ಬರೋದಿಲ್ಲ. ಇದಕ್ಕೆ ಆನ್ಸರ್ ಬಿ. ಈ 34ನೇ ಕ್ವಶನಲ್ಲಿ ಈ ಒಂದು ಇಮೇಜನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಚಿತ್ರವನ್ನು ರಚಿಸ್ಬೋದು ಅಂದರೆ ಇದನ್ನು ಕೂಡ ರಚನೆ ಮಾಡೋಕ್ಕಾಗಲ್ಲ. ನೋಡಿ, ಇದನ್ನು ಕೂಡ ಇದರಲ್ಲಿ ಎರಡು ಬಾಕ್ಸ್ ಇದೆ, ಇದು ಕೂಡ ಬರೋಕ್ಕಾಗ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಇದನ್ನು ಕೂಡ ಇದನ್ನು ಮಾಡ್ಬೋದು. ನೋಡಿ, ಕೆಳಗಡೆ ಈ ಥರ ಬಾರ್ಡ್ರ್ ಬಂದಿದೆ, ಇದನ್ನು ಉಲ್ಟಾ ನಾವು ಇಟ್ಟಾಗ ಈ ರೀತಿಯಾಗಿ ರಚನೆ ಮಾಡ್ಬೋದು. ಇದು ನಡುವೆ ಬಂದಿದೆ, ಬರೋದಿಲ್ಲ. ಇದು ಇದು ಮತ್ತು ಇದು ಇದು ಮಾಡೋಕ್ಕಾಗಲ್ಲ. ಈ 34ಕ್ಕೆ ಆನ್ಸರ್ ಯಾವುದಪ್ಪ ಅಂದರೆ ಸಿ ಸರಿಯಾದ ಉತ್ತರ. ನಂತರ ನೋಡಿ, 35ನೇದಕ್ಕೆ ಆನ್ಸರ್ ನೋಡೋಣ. ಎ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ನೋಡಿ, ಯಾವುದೇ ವ್ಯತ್ಯಾಸ ಇಲ್ಲ. ಇಲ್ಲಿ ನೋಡಿ ವ್ಯತ್ಯಾಸ ಇದೆ, ಇಲ್ಲಿ ಬಾರ್ಡ್ರ್ ಬಂದಿದೆ, ಇದಕ್ಕೂ ಕೂಡ ಬಾರ್ಡ್ರ್ ಬಂದಿದೆ, ಇಲ್ಲಿ ಬಾರ್ಡ್ರ್ ಇಲ್ಲ, ಇದಕ್ಕೂ ಕೂಡ ಇಲ್ಲಿ ಬಾರ್ಡ್ರ್ ಬಂದಿದೆ. ಇದು ತಪ್ಪಾಗಿದೆ ಉತ್ತರ ಪ್ರಶ್ನೆ. ಈ ಒಂದು ಉತ್ತರ, ಈ ಒಂದು 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಅದು ಎ ಆಗಿರ್ತದೆ. ಇದಕ್ಕೆ ಎ ಸರಿಯಾದ ಉತ್ತರ ಆಗಿರ್ತದೆ. ನಂತರ 36ನೇದಕ್ಕೆ ನಾವು ಇದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಆಕೃತಿಯನ್ನು ರಚನೆ ಮಾಡ್ಬೋದಪ್ಪ ಅಂತಂದರೆ, ಇದು ಕೂಡ ಆಗೋದಿಲ್ಲ, ಇದು ಕೂಡ ಆಗೋದಿಲ್ಲ, ಇದು ಕೂಡ ಆಗೋದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಇದು ಈ ಚಿತ್ರವನ್ನು ರಚನೆ ಮಾಡ್ಬೋದು. 36ನೇದಕ್ಕೆ ಬಿ ಆನ್ಸರ್ ಬಿ ಸರಿಯಾಗಿದೆ. ನೋಡಿ, ಇದೊಂದು ಕೊನೆಯ ಪುಟ ಆಗಿದೆ. ನಮ್ಮ ವಿಡಿಯೋ ನಿಮಗೆ ತುಂಬ ಇಷ್ಟವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಯಾವುದೇ ರೀತಿಯ ಚಾರ್ಜ್ ಇರೋದಿಲ್ಲ. ಈ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಕೂಡ ಮುಂದೆ ಅನೇಕ ವಿಡಿಯೋಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದನ್ನು ಈ ಒಂದು ಮುಂದುವರ್ಸೋಣ. ನೋಡಿ, ಇಲ್ಲಿ ಇದೇನಪ್ಪ ಅಂದರೆ ಈ ಒಂದು ಆಕೃತಿ ಈ ಆಕೃತಿ ಒಳಗಡೆ ಸೇರಿಕೊಂಡಿದೆ, ಅದನ್ನು ನಾವು ಕಂಡುಹಿಡಿಬೇಕು ಇವಾಗ. ನೋಡಿ, ಈ ಒಂದು ಝೆಡ್ಡನ ಆಕೃತಿ ಎಲ್ಲಿದೆ ಅನ್ನೋದನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಮೇ ಬಿ ನೋಡಿ, ಇಲ್ಲಿ ಇದು ದೊಡ್ಡದಾಗತ್ತೆ, ಬಟ್ ಇದರಲ್ಲಿಗೆ ಝೆಡ್ಡನ ಆಕೃತಿ ಇದ್ರಾಗ ಇಲ್ಲ. ಬಟ್ ಇಲ್ಲೂ ಕೂಡ ಝೆಡ್ಡನ ಆಕೃತಿ ಇದು ಮೇಲೆ ಕೆಳಗಡೆ ಬಂದಿದೆ. ಇಲ್ಲಿ ನೋಡಿ, ಈ ಝೆಡ್ ಆಕೃತಿಲಿ ಕರೆಕ್ಟಾಗಿದೆ. ನೋಡಿ, ಇಲ್ಲಿ ಈ ಝೆಡ್ ಆಕೃತಿ ಒಳಗಡೆ ಸೇರಿಕೊಂಡಿದೆ. ಇದಕ್ಕೆ ಆನ್ಸರು, ಈ 37ಕ್ಕೆ ಆನ್ಸರು ಡಿ ಆಗಿರ್ತದೆ. 37ಕ್ಕೆ ಆನ್ಸರ್ ಯಾವುದಾಗಿರ್ತದೆ? ಡಿ. ಈಗ ನೋಡಿ, ಈ ಒಂದು ಇಮೇಜನ್ನು ಎಲ್ಲಿದೆ ನೋಡೋಣ, ನೋಡ್ತಾ ಬನ್ನಿ. ಈ ಒಂದು ಇಮೇಜ್ ನೋಡಿ ಇಲ್ಲೂ ಇದೆ ಮತ್ತು ಇಲ್ಲಿದೆ, ಬಟ್ ಇಲ್ಲಿ ದೊಡ್ಡದಾಗಿದೆ, ಇಲ್ಲಿ ಕರೆಕ್ಟಾಗಿದೆ. ಈ ಇಮೇಜ್ ಇಲ್ಲಿ ಕರೆಕ್ಟಾಗಿದೆ, ಈ ಇಮೇಜ್. ಹಾಗಾಗಿ 38ಕ್ಕೆ ಆನ್ಸರು ಬಿ, ಸರಿಯಾದ ಆನ್ಸರ್ ಬಿ. ಈ ಒಂದು 39ನೇ ಕ್ವಶನಲ್ಲಿ ಈ ಒಂದು ಇಮೇಜ್ ಎಲ್ಲಿದೆ ನೋಡೋಣ ಈಗ. ನೋಡಿ, ಇಲ್ಲಂತೂ ಇಲ್ಲೇ ಇಲ್ಲ ಇಮೇಜು, ಇಲ್ಲಿ ಇಲ್ಲಿ ಇದೆ, ಇಲ್ಲಿ ಇಮೇಜಲ್ಲಿದೆ, ಇಲ್ಲೂ ಇಲ್ಲ, ಇಲ್ಲೂ ಕೂಡ ಇಲ್ಲ. ಇಲ್ಲಿ ನೋಡಿ ಇಮೇಜ್ ಇದೆ, ಈ ಇಮೇಜ್ ಇದೆ. ಈ ಇಮೇಜನ್ನು ನಾವು 39ರ ಕ್ವಶನಲ್ಲಿ ಬಿನಲ್ಲಿ ನೋಡ್ಬೋದು. ಅದಕ್ಕೆ ಆನ್ಸರ್ ಇದಕ್ಕೆ ಬಿ ಸರಿಯಾದ ಉತ್ತರ. ನೋಡಿ, ಕೊನೆ ಇಮೇಜ್ ನೋಡೋಣ, 40. ಈ ಇಮೇಜ್ ಎಲ್ಲಿ ಕಾಣಿಸುತ್ತಪ್ಪ ಅಂದರೆ ಡೆಫಿನೆಟಾಗಿ ಈ ಇಮೇಜ್ ಇಲ್ಲಿ ಕಾಣಿಸುತ್ತೆ.
ಡೆಫಿನೆಟ್ಟಾಗಿ ಈ ಒಂದು ಇಮೇಜ್ ಇಲ್ಲಿ ಕಾಣಿಸುತ್ತೆ ನೋಡಿ. ಎಫ್ ಇಲ್ಲಿ ಹಾಕಿದಾಗ ಇಲ್ಲಿ ಕಾಣಿಸುತ್ತೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.